ಸಮಸ್ತ ವಕೀಲ ಸಮಸ್ತ ವಕೀಲ ಸಮುದಾಯ ಅಂತ ಹೇಳಿ.
ವಕೀಲರೇ, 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 ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮಗೆ ಇಷ್ಟು ಸಮಾಧಾನ ಆಗ್ಲಿಲ್ಲ ಅಂದ್ರೆ, ಯಾಕಂದ್ರೆ ನನಗೆ ನಿಮ್ಮನ್ನ ಬೇಸರಪಡಿಸುವಂತದ್ದು ನಮ್ಮ ಉದ್ದೇಶ ಅಲ್ಲ. ಯಾಕಂದ್ರೆ ನಾನು ಈಗಾಗಲೇ ಹೇಳಿದೆ, we have to go a very long way. ನಿಮಗೆ ನಮ್ಮ ವರದಿಯಿಂದ ಬೇಸರ ಆಗಿದ್ದರೆ ಖಂಡಿತವಾಗಿಯೂ ಕೂಡ ನಾನು ಆಗ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದಲ್ಲಿ ನಾನು ಸಂಪಾದಕನಾಗಿದ್ದೆ. ಅದರಿಂದ ನಿಮಗೆ ಬೇಸರ ಆಗಿದ್ದರೆ, ಕರ್ನಾಟಕದ ಸಮಸ್ತ ವಕೀಲರಿಗೆ ಬೇಸರ ಆಗಿದ್ದರೆ, ನಾನು ಖಂಡಿತವಾಗಿಯೂ ಕೂಡ ಅವರ ಕ್ಷಮೆಯನ್ನ ಬೇಷರತ್ತಾಗಿ ಅವರ ಕ್ಷಮೆಯನ್ನ ಯಾಚಿಸ್ತೇನೆ.
ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಹೈಕೋರ್ಟ್ ಎದುರುಗಡೆ ವಕೀಲರ ಮುಂದೆ ಬೇಷರತ್ತು ಕ್ಷಮೆ ಯಾಚಿಸುವಂತವರು. ವಾರ್ತಾ ಇಲಾಖೆಯಿಂದ ವರ್ಷಕ್ಕೆ ಎರಡು ಕೋಟಿಗೂ ಹೆಚ್ಚಾಗಿ ಸರ್ಕಾರಿ ಜಾಹೀರಾತುಗಳನ್ನು ಪಡೆಯೋರು ಇವ್ರು ಯಾರು ಗೊತ್ತೇನು? ಒನ್ ಅಂಡ್ ಓನ್ಲಿ ವಿಶ್ವೇಶ್ವರ ಭಟ್ರು. ವಿಜಯ ಕರ್ನಾಟಕ, ವಿಜಯವಾಣಿ, ಕನ್ನಡಪ್ರಭದ ಸಂಪಾದಕರಾಗಿದ್ದು ಸ್ವಂತವಾಗಿ ವಿಶ್ವವಾಣಿ ಪತ್ರಿಕೆ ಮಾಡಿ ಸಂಕ್ರಾಂತಿಯ ದಿವಸ ಕೊನೆಗೆ ಆ ಪತ್ರಿಕೆಯ ಹೆಸರಿನಲ್ಲಿ ನಂದು ರಾಜ್ಯ ಮಟ್ಟದ ಪತ್ರಿಕೆ ಅಂತ ಹೇಳಿ ಎರಡು ಕೋಟಿಗೂ ಹೆಚ್ಚು ಜಾಹೀರಾತನ್ನ ಪಡಿತಾ ಇರುವಂಥವ್ರು. ಇವತ್ತೊಂದು ಅಂಕಣ ಬರ್ದು ಬರ್ಸಿದ್ದಾರೆ, ಯಾರ ಕೈಲ ಒಂದು ಅಂಕಣ ಬರ್ಸಿದ್ದಾರೆ. ಇಲ್ಲಿ ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ಟೂಲ್ ಕಿಟ್ಟು ಅದು ಇದು ಅಂತ ಬರ್ಸಿದ್ದಾರೆ. ನಾನು ಸರಿ ಇರ್ಬೇಕಲ್ವಾ? ತಾನು ಸರಿ ಇದ್ದು ಇನ್ನೊಬ್ಬರಿಗೆ ಬುದ್ಧಿವಾದ ಹೇಳ್ಬೇಕಲ್ಲ. ಇದು ವಿಶ್ವೇಶ್ವರ ಭಟ್ಟರು ಅವರ ಅಂಕಣದಲ್ಲಿ ಒಂದು ವಿಶ್ವವಾಣಿ ಪತ್ರಿಕೆ ಪ್ರಾರಂಭ ಮಾಡಿ ರಾಜ್ಯ ಮಟ್ಟದ ಪತ್ರಿಕೆ ಅಂತೇಳಿ ಜನರ ತೆರಿಗೆ ಹಣದಿಂದ, ಇದು ಜನರ ತೆರಿಗೆ ಹಣದಿಂದ ಎರಡು ಕೋಟಿಗೂ ಹೆಚ್ಚು ಸರ್ಕಾರಿ ಜಾಹೀರಾತು ಪಡಿತಾರೆ ಇವರು. ವಿತ್ ದಾಖಲೆ, ಆರ್ ಟಿ ಐ ದಾಖಲೆ ಹೇಳುತ್ತೆ. ಅದು A B C certification certificate ಇಲ್ಲದೆ ಎರಡು ಸಾವಿರದ ಹದಿನಾರರಲ್ಲಿ ಮಾತ್ರ ಎ ಬಿ ಸಿ ಸರ್ಟಿಫಿಕೇಟ್ ತಗೊಂಡು ಬಾಕಿ ಎ ಬಿ ಸಿ ಸರ್ಟಿಫಿಕೇಟ್ ತಗೊಂಡೇ ಇಲ್ಲ. ವಾರ್ತಾ ಇಲಾಖೆಯವ್ರಿಗೆ ಕೇಳಿದ್ರೆ ಆ ರೀತಿ ನಮಗೆ ಇದೇ ಇಲ್ಲ, ಸರ್ಕ್ಯುಲರ್ ಇಲ್ಲ ಅಂತಾರೆ. ಹಾಗಾದ್ರೆ ಎರಡೂವರೆ ಎರಡು ಕೋಟಿಗೂ ಹೆಚ್ಚು ಜಾಹೀರಾತು ಯಾಕೆ ಕೊಡ್ತೀರಾ ಅಂತಂದ್ರೆ ನೀವು ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾರೆ. ಇದು ನಮ್ಮ ವ್ಯವಸ್ಥೆ. ವಿಶ್ವೇಶ್ವರ ಭಟ್ಟರು ನಿಜಕ್ಕೂ ನೂರೊಂದು ಮಾತು ನೂರೆಂಟು ಮಾತು ಎಲ್ಲ ಮಾಡ್ಕೊಂಡು ಕನ್ನಡಪ್ರಭದಲ್ಲಿ ಇದ್ಕೊಂಡು ಕನ್ನಡಪ್ರಭದಲ್ಲಿ ವಕೀಲರ ವಿರುದ್ಧ ಏನು ಅವಹೇಳನವಾಗಿ ಪ್ರಕಟ ಮಾಡಿದ್ರು ಅಂತೇಳಿ ಕೇಸ್ ಹಾಕಿ ಈಗ ಏನು ಕೋರ್ಟ್ಗೆ ಬಂದಾಗ ವಕೀಲರುಗಳು ಛೀಮಾರಿ ಆಗ್ತಾರೆ, ವಕೀಲರುಗಳು ಛೀಮಾರಿ ಆಗ್ತಾರೆ, ಬೇಷರತ್ತು ಕ್ಷಮೆ ಕೇಳ್ತಾರೆ. ಇವರು ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ಬರೆಸ್ತಾರೆ. ನಿಜಕ್ಕೂ ವಿಶ್ವೇಶ್ವರ ಭಟ್ರು ನಿಜಕ್ಕೂ ಪ್ರಾಮಾಣಿಕವಾದಂತಹ ಪತ್ರಕರ್ತರೇ ಆಗಿದ್ರೆ, ಪ್ರಾಮಾಣಿಕವಾದಂತಹ ಪತ್ರಕರ್ತರೇ ಆಗಿದ್ದರೆ ವಿಶ್ವವಾಣಿ ಪತ್ರಿಕೆ ಎಷ್ಟು ಪತ್ರಿಕೆ ಪ್ರಿಂಟ್ ಆಗುತ್ತೆ, ಎಷ್ಟು ಪ್ರಿಂಟ್ ಆಗುತ್ತೆ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟು ಪ್ರಿಂಟ್ ಆಗುತ್ತೆ, ಎಷ್ಟೆಷ್ಟು ಸರ್ಕ್ಯುಲೇಷನ್ ಆಗುತ್ತೆ ಅಂತೇಳಿ ಪ್ರಾಮಾಣಿಕವಾಗಿ ಜನರ ಮುಂದೆ ಇಡ್ತಾರ ಇವರು? ಜನರ ಮುಂದೆ ಇಡ್ತಾರ ಇವರು? ಖಂಡಿತ ಇಡಲ್ಲ. ಇವರು ಪ್ರಾಮಾಣಿಕರಾಗಿದ್ರೆ ಇಡ್ತಾರೆ. ಜನರ ತೆರಿಗೆ ಹಣ ಇದು, ನಮ್ಮ ಹಣ.
ಇವತ್ತು ವಾರ್ತಾ ಇಲಾಖೆಯಲ್ಲಿ ಏನು ತಗೊಂಡಿರುವಂತಹ ದಾಖಲೆಗಳನ್ನ ನೋಡಿದ್ರೆ ಎಷ್ಟೋ ಪತ್ರಿಕೆಗಳು ಪತ್ರಿಕೆಗಳೇ ಪ್ರಿಂಟ್ ಆಗದೇ ಇರುವಂತಹ ಪತ್ರಿಕೆಗಳು ಇವತ್ತು ಸರ್ಕಾರಿ ಜಾಹೀರಾತುಗಳನ್ನ ತಗೊಳ್ತಾ ಇದೆ. ಕೋಟ್ಯಾಂತರ ರೂಪಾಯಿ, ನೂರಾರು ಕೋಟಿ, ಸಾವಿರಾರು ಕೋಟಿ ರೂಪಾಯಿ ಜನರ ತೆರಿಗೆ ಹಣ ಪತ್ರಿಕೆಗಳೇ ಪ್ರಿಂಟ್ ಆಗದೇ ಇದ್ರೂ ಸಹ ಸರ್ಕಾರಿ ಜಾಹೀರಾತುಗಳು ತಗೊಳ್ತಾ ಇದ್ದಾರೆ. ಅದರಲ್ಲಿ ಅತಿ ಮುಖ್ಯವಾಗಿ ಕರ್ನಾಟಕದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇರುವಂತದ್ದು ವಿಶ್ವವಾಣಿ ಪತ್ರಿಕೆ. ನಾವು ನೇರವಾಗಿ ನಿಮ್ಗೆ ಹೇಳ್ತಾ ಇದ್ವಿ ವಿಶ್ವೇಶ್ವರ ಭಟ್ರೆ, ನೀವು ವಿಶ್ವವಾಣಿ ಪತ್ರಿಕೆನ ಸಂಕ್ರಾಂತಿ ದಿವಸ ಏನು ನಂಜುಂಡಿ, ಏನು ಚಿನ್ನದ ವ್ಯಾಪಾರಿ ನಂಜುಂಡಿಯವರ ಸಹಯೋಗದೊಂದಿಗೆ ಪ್ರಾರಂಭ ಮಾಡ್ತೀರಿ, ಉದ್ಘಾಟನೆ ಮಾಡ್ತೀರಿ, ಎಡೆ ನಿಂಬೆಕಾಯಿಗಳು ತಗೊಂಡ್ಬರ್ತೀರಿ, ಅಜಿತ್ ಹನುಮಕ್ನವ್ರು ಕರ್ಕೊಂಡ್ ಬರ್ತೀರಿ, ರಾಶ್ ರಾಧಾಕೃಷ್ಣ ಭಟ್ತಿಯವ್ರನ್ನ ಕರ್ಕೊಂಡ್ ಬರ್ತೀರಿ, ವಿನಾಯಕ್ ಮರೂರವ್ರನ್ನ ಕರ್ಕೊಂಡ್ ಬರ್ತೀರಿ, ಚಿರು ಭಟ್ ಅವ್ರನ್ನ ಕರ್ಕೊಂಡ್ ಬರ್ತೀರಿ, ಎಲ್ಲರನ್ನು ಕರ್ಕೊಂಡ್ ಬಂದು ಒಂದು ವಿಶೇಷವಾದಂತಹ ಪತ್ರಿಕೆ ಮಾಡ್ತೀರಿ ಅಂತ ಹೋಗ್ತೀರಿ. ಸಂತೋಷ, ನಾವು ಸಹ ಹೊಸತನ್ನು ನಿರೀಕ್ಷೆ ಮಾಡಿದ್ರಿ. ಆದ್ರೆ ಎಷ್ಟು ವೇಗವಾಗಿ ಒಳಗಡೆ ಬಂದ್ರು ಅಷ್ಟೇ ವೇಗವಾಗಿ ಎಲ್ಲ ಹೊರಗಡೆ ಹೊಟ್ಟೋದ್ರು. ಅಜಿತ್ ಹನುಮಕ್ನವ್ರು ವಾಪಸ್ ಸುವರ್ಣಗೆ ಹೋದ್ರು, ರಾಧಾಕೃಷ್ಣ ಭಟ್ತಿಯವ್ರು ಹೋದ್ರು, ವಿಜಯ ವಿನಾಯಕ್ ಮರೂರವ್ರು ಹೋದ್ರು, ಎಲ್ಲ ವಾಪಸ್ ಹೊಟ್ಟೋದ್ರು. ಪತ್ರಿಕೆ ಎಷ್ಟು ಪ್ರಿಂಟ್ ಆಗ್ತಾ ಇದೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಆನ್ಲೈನ್ ಅಲ್ಲಿ ನಾವು ನೋಡ್ತಾ ಇದೀವಿ ಹೊರತು ಯಾವ್ದಾದ್ರು ಜಿಲ್ಲಾ ಮಟ್ಟದಲ್ಲಿ ಪತ್ರಿಕೆ ಏನಾದ್ರು ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದೆಯಾ? ಯಾತಕ್ಕೆ ಈ ರೀತಿಯಾಗಿ ಜನರ ತೆರಿಗೆ ಹಣದಿಂದ ಜಾಹೀರಾತನ್ನು ತಗೊಳ್ತಾ ಇದ್ದೀರಿ? ಇದು ಜನರ ಹಣ, ನಮ್ಮ ಹಣ, ಯಾತಕ್ಕೋಸ್ಕರ ತಗೊಳ್ತಾ ಇದ್ದೀರಿ? ಸತ್ಯ, ನಿಷ್ಠೆ, ಪ್ರಾಮಾಣಿಕತ ಪ್ರಾಮಾಣಿಕವಾಗಿ ನಡೆದುಕೊಳ್ಬೇಕಾದಂತ ಒಬ್ಬ ಪತ್ರಕರ್ತ, ಹಿರಿಯ ಪತ್ರಕರ್ತ. ಹಿಂದೆ ರವಿ ಬೆಳಗೆರೆ ಮತ್ತು ವಿಶ್ವೇಶ್ವರ ಭಟ್ಟರ ನಡುವೆ ನಡೆದಂತಹ ಈ ಯುದ್ಧ ಇತ್ತಲ್ಲ ಪತ್ರಿಕೆನಲ್ಲಿ, ಹಾಯ್ ಬೆಂಗಳೂರು ಪತ್ರಿಕೆನಲ್ಲಿ, ಮುಖ ಮುಖಪುಟಗಳಲ್ಲಿ ಪ್ರತಿ ವಾರ ಪ್ರತಿ ವಾರ ವಿಶ್ವೇಶ್ವರ ಭಟ್ಟರ ಬಗ್ಗೆ ಬರಿತಾ ಇದ್ದಿದ್ರಲ್ಲ, ಕೆಸರೆರ ಚಾಟ, ಕೆಸರೆರ ಚಾಟ ಇತ್ತಲ್ಲ. ಜನಕ್ಕೆ ಶಾರ್ಟ್ ಮೆಮೊರಿ, ಮರ್ತು ಬಿಡ್ತಾರೆ, ಜನ ಮರ್ತು ಬಿಡ್ತಾರೆ. ಇಂತಹ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಯಾವುದೇ ಸರ್ಕಾರ ಬರಲಿ, ಆ ಸರ್ಕಾರದ ಜೊತೆನಲ್ಲಿ ಇವತ್ತು ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾ ಇದ್ದಂಥವ್ರು, ಗೌರಿ ಲಂಕೇಶ್ ಅವ್ರನ್ನ ಟೀಕೆ ಮಾಡ್ತಾ ಇದ್ದಂಥವ್ರು ಇವತ್ತು ಏಕಾಏಕಿ ಮುಖ್ಯಮಂತ್ರಿಗಳ ಮನೆಯಲ್ಲಿ ಕಾಣಿಸ್ಕೊಳ್ತಾರೆ, ಮುಖ್ಯಮಂತ್ರಿಗಳ ಜೊತೆನಲ್ಲಿ ಏನೋ ಓಡಾಡ್ತಾರೆ ಇವರು. ಇವರು ಇವರು ಪ್ರಾಮಾಣಿಕತೆ ಬಗ್ಗೆ ಮಾತನಾಡ್ತಾರೆ, ಸೌಜನ್ಯ ಹೋರಾಟಗಾರರ ಬಗ್ಗೆ ಮಾತನಾಡ್ತಾರೆ. ಸೌಜನ್ಯ ಹೋರಾಟಗಾರರು ಇವತ್ತು ಅವರ ಹತ್ರ ಹಣ ಇಲ್ಲದೆ ಇರ್ಬೋದು, ಆದ್ರೆ ಸತ್ಯ ಇದೆ, ಸತ್ಯ ಇದೆ. ಸತ್ಯಕ್ಕೋಸ್ಕರವಾಗಿ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಯಾರನ್ನೋ ಮೆಚ್ಚೋದಕ್ಕೆ ಮತ್ತಾರೋ ಮಾಡ್ಕೊಳ್ಳೋದಕ್ಕೆ ಮಾಡ್ತಾ ಇಲ್ಲ ಅವರು. ಅವ್ರಿಗೆ ನ್ಯಾಯ ಸಿಗ್ಬೇಕಷ್ಟೇ. ಅವನೇನೋ ಅಂದ, ಇವನೇನೋ ಅಂದ ಅಂತಲ್ಲ, ಇಲ್ಲಿ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ ಹೊರತು ಆ ಹೋರಾಟದಲ್ಲಿ ನಾನು ಒಬ್ಬ ಭಾಗಿ ಅಂತ ನನಗೆ ಹೆಮ್ಮೆ ಇದೆ, ನಾನು ಹೇಳ್ತಾ ಇದ್ದೀನಿ. ಆದರೆ ಇವರು ಹದಿಮೂರು ವರ್ಷಗಳಿಂದ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಕೂತಿದ್ದಂಥವರು ಇವತ್ತು ಪೇಪರಲ್ಲಿ ಅಂಕಣ ಬರೆಸ್ತಾರೆ.
ಹದಿಮೂರು ವರ್ಷದಿಂದ ಇವರು ಏನು ವಿಜೃಂಭಿಸ್ತಾ ಇದ್ರಲ್ಲ ಪತ್ರಿಕೆಗಳಲ್ಲಿ, ಯಾವತ್ತಾದ್ರೂ ದನಿ ಎತ್ತಿದಾರ? ಯಾವತ್ತಾದ್ರೂ ದನಿ ಎತ್ತಿದಾರ? ಆ ಅಂಕಣದಲ್ಲಿ ಬರೀತಾರೆ ಮುಚ್ಚಿ ಹೋಗಿರುವಂಥದ್ದು, ಕೋರ್ಟ್ ತೀರ್ಪುಗಳು ಬರದೇ ಇರುವಂಥದ್ದು. ಹಾಗಾದ್ರೆ ಕೋರ್ಟ್ನಲ್ಲಿ ನಿರಪರಾಧಿ ಅಂತ ಹೇಳಿದ ತಕ್ಷಣನೇ ಆ ಕೇಸನ್ನ ಬಿಟ್ಬಿಡ್ಬೇಕಾ? ನಿರಪರಾಧಿ ಅಂತ ಹೇಳಿದ ತಕ್ಷಣ ಕೇಸನ್ನ ಬಿಟ್ಬಿಡ್ಬೇಕಾ? ಕೋರ್ಟ್ ಹೇಳಿದೆಯಲ್ಲ, ಸರ್ಕಾರಿ ಅಧಿಕಾರಿಗಳು, ಏನು ತನಿಖಾಧಿಕಾರಿಗಳು, ವೈದ್ಯರು ಇವರ ತಪ್ಪಿನಿಂದ ಆಗಿದೆ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅವರಿಗೆ ಶಿಕ್ಷೆ ಕೊಡಿ ಅಂತ ಕೇಳ್ತಾ ಇದಾರಲ್ಲ, ಯಾತಕ್ಕೋಸ್ಕರ ಬಾಯಿ ತೆಗಿತಾ ಇಲ್ಲ ನೀವು? ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡೋದಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡ್ತಾ ಇದೆ. ಇದೇ ವಿಶ್ವವಾಣಿ ಪತ್ರಿಕೆ ಆಗ್ಲಿ, ಇದೇ ದಿನಪತ್ರಿಕೆಗಳಾಗ್ಲಿ ಸರ್ಕಾರಕ್ಕೆ ಚಾಟಿ ಏಟು ಬೀಸ್ಬೇಕಾಗಿತ್ತಲ್ಲ, ಯಾತಕ್ಕೆ ಬೀಸ್ಲಿಲ್ಲ? ಟೂಲ್ ಕಿಟ್ ಅಂತ ಬರೀತೀರಾ? ಅಂಕಣದಲ್ಲಿ ಬರೆಸ್ತೀರಾ? ನಿಜಕ್ಕೂ ನಿಮಗೆ ಆತ್ಮಸಾಕ್ಷಿ ಅನ್ನೋದಿದೆಯಾ? ನೀವು ಮಾಡ್ತಾ ಇರೋದು ಏನ್ರಿ? ಒಬ್ಬ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ, ಹಿಂದೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಯಾವುದೋ ಒಂದು ಬಿಜಾಪುರದ ವಿಜಯಗೌಡ್ರು ವಿಜಯಗೌಡ್ರ ಎಂ ಎಲ್ ಸಿ ಟಿಕೆಟ್ ವಿಚಾರದಲ್ಲಿ ವಿಶ್ವೇಶ್ವರ ಭಟ್ರು ಈ ರೀತಿ ಮಾತಾಡಿದ್ದಾರೆ ಅಂತೇಳಿ ಒಂದು ಪ್ರ ಲೇಖನ ಪ್ರಕಟ ಮಾಡಿದ್ದಕ್ಕೆ ಪ್ರತಾಪ್ ಸಿಂಹ ಎಂ ಪಿ ಆದಾಗ ಎಂ ಪಿ ಲೆಟ್ರೇಟ್ ಬಳಸ್ಕೊಂಡು ನನ್ನ ಮೇಲೆ, ರಾಜು ಮೌರ್ಯ ಮೇಲೆ ಏನು ಜನಪ್ರತಿನಿಧಿಗಳ ಕಾಯ್ದೆ ಅಡಿನಲ್ಲಿ ಕೇಸು ದಾಖಲೆ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಸ್ಟಿ ಸಿಕ್ಸ್ ಎ ಬಗ್ಗೆ ದಾಖಲೆ ಮಾಡ್ತಾರೆ. ಹತ್ತು ವರ್ಷ ನಾಲ್ಕು ತಿಂಗಳುಗಳ ಕಾಲ ಕೋರ್ಟ್ನಲ್ಲಿ ಕೇಸ್ ನಡೆದು ಯಾವುದೇ ಸಾಕ್ಷಿ ಪುರಾವೆ ಪುರಾವೆಗಳಿಲ್ಲದೆ ಖುಲಾಸೆ ಆಗುತ್ತೆ. ಇವರು ಎಂತಹವರು ಅಂತಂದ್ರೆ ಯಾರು ದನಿ ಎತ್ತುತ್ತಾರಲ್ಲ ಅವರ ಧ್ವನಿ ಅಡಗಿಸುವಂತಹ ಕೆಲಸ. ಪ್ರಾಮಾಣಿಕವಾಗಿ ನಾವು ನೋಡ್ತಾ ಇದ್ದೀವಲ್ಲ, ವಿಶ್ವೇಶ್ವರ ಭಟ್ಟರು ಪತ್ರಿಕೆಗಳನ್ನಿಟ್ಕೊಂಡು ಮಾರ್ಗದರ್ಶನ ಕೊಡಬೇಕಾಗಿದ್ದು ಮಾಗಿದಂತಹ ಮನಸ್ಸು, ಮಾಗಿದಂತಹ ಹಿರಿಯತನ, ಇವರು ದಾರಿ ತೋರಿಸ್ಬೇಕಾಗಿದ್ದಂಥವ್ರು ಇವರು ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದಾರಲ್ಲ. ಅಲ್ಲೋಗಿ ಇಲ್ಲೋಗಿ ಕೊನೆಗೆ ಎಲ್ಲೆಲ್ಲೋ ಬಂದು ಈಗ ಸೌಜನ್ಯ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ಮಾತನಾಡ್ತಾ ಇದ್ದಾರಲ್ಲ. ನಿಜಕ್ಕೂ ನಿಜಕ್ಕೂ ಆತ್ಮಸಾಕ್ಷಿ ಅನ್ನೋದಿದ್ರೆ ಇವರಿಗೆ, ನಿಜಕ್ಕೂ ಇವರು ಆತ್ಮಸಾಕ್ಷಿ ಅನ್ನೋದಿದ್ರೆ ಒಂದು ಸಾರಿ ಅವರ ಮನಸ್ಸನ್ನ ಅವರು ಕೇಳ್ಕೊಂಡು ನೋಡ್ಲಿ, ಇಂಥದ್ದು ಒಂದು ಜೀವನ ಮಾಡ್ಬೇಕಾ ಅಂತೇಳಿ. ಸರ್ಕಾರಕ್ಕೆ ಎರಡು ಕೋಟಿ ಚಿಲ್ಲರೆ ಜಾಹೀರಾತು ತಗೊಳ್ತಾ ಇದ್ದಾರಲ್ಲ, ಇಲ್ಲ ನಾನು ಮಾಡ್ತಾ ಇರೋ ತಪ್ಪು ಅಂತೇಳಿ ಈಗ ಏನು ಏಳು ವರ್ಷಗಳಲ್ಲಿ ಹದಿನಾಲ್ಕು ಕೋಟಿ ರೂಪಾಯಿಗಳಿಗೆ ಹದಿನಾಲ್ಕು ಕೋಟಿಗಿಂತ ಹೆಚ್ಚು ರೂಪಾಯಿಯನ್ನ ಜಾಹೀರಾತು ತಗೊಂಡಿದ್ದಾರಲ್ಲ, ಪ್ರಕಟ ಮಾಡ್ಲಿ. ಪ್ರಕಟ ಮಾಡ್ತಾರಾ ಇವರು? ಮಾಡೋದಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ. ಸತ್ಯವನ್ನು ಹೇಳುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ, ಪ್ರಾಮಾಣಿಕವಾಗಿ ವರದಿಗಳನ್ನು ಮಾಡುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಿಮ್ಮ ಅಕ್ಷರ ಮೀಡಿಯಾವನ್ನು, ಒಂದು ಅಕ್ಷರ ಮೀಡಿಯಾವನ್ನು ಇವರು ಬಂದ್ ಮಾಡಿಸಿದಾರೆ. ಆದ್ರೆ ಈ ಅಕ್ಷರ ಮೀಡಿಯಾ ಪ್ಲಸ್ನ ಮೂಲಕವನ್ನು ದನಿ ಎತ್ತುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.